ನೋಡಿ ಸ್ನೇಹಿತರೆ, ಸುಡು ಬಿಸಿಲಿನ ಸಮಯ ನಮ್ಮ ತೋಟದಲ್ಲಿ ಎಷ್ಟೂ ಕಳೆ ಇದ್ದರೂ ಸಾಕಾಗಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಾವು ಹಾಕಿದ ನೀರು ಯಾವುದೇ ಕಾರಣಕ್ಕೂ ಆವಿಯಾಗದೆ ಭೂಮಿಯಲ್ಲಿರುವಂತಹ ಜೀವಿಗಳಿಗೆ ಮತ್ತು ಅಡಿಕೆ ಮರದ ಬೇರುಗಳಿಗೆ ಸಿಗಬೇಕಾದ್ರೆ ಇದಕ್ಕೆ ಮುಚ್ಚಿಗೆ ಅಂತೂ ಬೇಕೇ ಬೇಕು. ಮಣ್ಣಿಗೆ ಯಾವುದೇ ಕಾರಣಕ್ಕೂ ಸೂರ್ಯನ ಬಿಸಿಲು ನಮ್ಮ ನೆಲಕ್ಕೆ ತಾಗಬಾರ್ದು ಸ್ನೇಹಿತರೆ. ಹೀಗೆ ತಾಗಬಾರ್ದು ಅಂತ ಹೇಳಿದರೆ ಈ ಭೂಮಿಗೆ ಒಂದು ಮುಚ್ಚಲು ಮಾಡಬೇಕು ನಾವು. ಮುಚ್ಚಿಗೆ ಹೇಗೆ ಮಾಡೋದು? ನಮಗೆ ಯಾವುದೇ ಖರ್ಚಿಲ್ಲದೆ ಮುಚ್ಚಿಗೆ ಮಾಡಬೇಕಾದ್ರೆ ಈ ರೀತಿಯಲ್ಲಿ ಕಳೆಗಳು ಬೇಕು. ನೋಡಿ, ಈ ರೀತಿ ಕಳೆಗಳಿದ್ದರೆ ಇದರಿಂದ ನಮಗೆ 2-3 ಲಾಭ ಇದೆ, ಮುಖ್ಯ ಲಾಭಗಳಿದೆ. ದೊಡ್ಡ ಲಾಭ ಏನಂತ ಹೇಳಿದರೆ ನೀರು ಆವಿಯಾಗುವುದನ್ನು ತಪ್ಪಿಸಲಿಕ್ಕೆ ಆಗ್ತದೆ. ನಮಗೆ ಅಂತರ್ಜಲದಲ್ಲಿ ಸಿಗುವ ನೀರೇ ಅಮೂಲ್ಯ. ಯಾಕಂತ ಹೇಳಿದರೆ ಇಂಗುವಿಕೆ ಮಾಡುವುದೇ ಇಲ್ಲ ಯಾರು ಕೂಡ. ಭೂಮಿಯಿಂದ ನೇರವಾಗಿ ಪಂಪ್ಗಳಿಂದ ನೀರನ್ನು ಎತ್ತಿ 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 ನಮ್ಮ ತೋಟಗಳಿಗೆ ಹಾಕಿದಾಗ ಅಂತರ್ಜಲ ಕಡಿಮೆ ಆಗ್ತಾನೇ ಹೋಗ್ತಾ ಇದೆ. ಪ್ರತಿ ವರ್ಷದಿಂದ ವರ್ಷಕ್ಕೆ ಬೋರ್ವೆಲ್ಗಳು ಬರಿದಾಗ್ತಾ ಇದೆ. ಹೊಸ ಬೋರ್ವೆಲ್ ತೆಗೆದಾಗ ನೀರೇ ಸಿಗುವುದಿಲ್ಲ. ಇಂತಹ ವ್ಯವಸ್ಥೆ ಇಂತಹ ಸಂದರ್ಭದಲ್ಲಿ ನಾವು ಯಥೇಚ್ಛವಾಗಿ ಭೂಮಿಗೆ ನೀರನ್ನು ಕೊಡದೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಕೊಟ್ಟರೆ ಆ ನೀರು ಆವಿಯಾದ ಹಾಗೆ ನೋಡಿಕೊಳ್ಳುವುದು ಈ ಕಳೆಗಳು. ಹಾಗಾಗಿ ನಮಗೆ ದೊಡ್ಡ ಲಾಭ ಏನಂತ ಹೇಳಿದರೆ ನೀರಿನ ಒಂದು ಉಳಿತಾಯ ಮಾಡಿಕೊಡ್ತದೆ. ಇನ್ನು ಎರಡನೇ ಲಾಭ ಏನಂತ ಹೇಳಿದರೆ ನಮ್ಮ ಭೂಮಿಗೆ ಗೊಬ್ಬರವನ್ನು ಮಾಡಿಕೊಡುವುದು ಜೀವಿಗಳು ಮತ್ತು ಜೀವಾಣುಗಳು. ಈ ಜೀವಿಗಳು ಮತ್ತು ಜೀವಾಣುಗಳಿಗೆ ಅದರ ಸಂತಾನಾಭಿವೃದ್ಧಿ ಆಗಬೇಕಾದ್ರೆ ಕತ್ತಲಿನ ವಾತಾವರಣ ಬೇಕು. ನಾವು ಕಳೆಯನ್ನು ತೆಗೆದರೆ ಕತ್ತಲಿನ ವಾತಾವರಣ ಎಲ್ಲಿಂದ ಬರ್ತದೆ ಹೇಳಿ? ಎಲ್ಲ ಕಡೆ ಬಿಸಿಲು ಬಿದ್ದು ಬೆಳಕು ಬರ್ತದೆ. ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಜೀವಿಗಳು ನಿಲ್ಲುವುದೇ ಇಲ್ಲ, ಜೀವಾಣುಗಳು ಕೂಡ ಬದುಕುವುದಿಲ್ಲ. ಹಾಗಾದರೆ ನಾವು ಈ ಕಳೆಯನ್ನು ಬೆಳೆಸಿದಾಗ ಏನಾಗ್ತದೆ ನೋಡಿ. ಈ ಕಳೆಯನ್ನು ಬೆಳೆಸಿದಾಗ ಏನಾಗ್ತದೆ ಅಂತ ಹೇಳಿದರೆ ಇಲ್ಲಿ ನೋಡಿ, ನಿಮ್ಗೆ ಕಾಣ್ಬೋದು, ಕಳೆಗಳ ಎಡೆಗಳಲ್ಲಿ ನೋಡಿ ಕತ್ತಲಿನ ವಾತಾವರಣ ಇದೆ ನೋಡಿ. ಇದರ ಎಡೆಯಲ್ಲಿ ಯಥೇಚ್ಛವಾಗಿ ಜೀವಿಗಳು ಸಂತಾನ ಅಭಿವೃದ್ಧಿ ಮಾಡ್ತಾ ಇರ್ತದೆ. ಜೀವಿಗಳು ಅತಿ ಹೆಚ್ಚಾದರೆ ನಮಗೇನು ಲಾಭ ಅಂತ ಹೇಳಿದರೆ ಸ್ನೇಹಿತರೆ, ಅದರ ಹಿಕ್ಕೆಗಳು ನಮ್ಮ ಮಣ್ಣಿಗೆ ಸೇರಿಕೊಂಡು ಗೊಬ್ಬರವಾಗಿ ಪರಿವರ್ತನೆಯಾಗಿ ನಮ್ಮ ತೋಟಗಳಿಗೆ ಯಾವುದೇ ರೀತಿಯ ಹೊರಗಿನಿಂದ ತರುವಂತಹ ಗೊಬ್ಬರದ ಅವಶ್ಯಕತೆ ಇರುವುದಿಲ್ಲ. ಹಾಗಾದರೆ ಕೆಲವರು ಕೇಳಬಹುದು, ಕಳೆಯಲ್ಲಿ ಜೀವಗಳಿದೆ ಅಂತ ಹೇಳಿದರೆ ಒಪ್ಪಿಕೊಳ್ಳಬಹುದು, ಆದರೆ ಕಳೆಗಳಲ್ಲಿ ಇದ್ದರೆ ಗೊಬ್ಬರ ಆಗಿದೆ ಅಂತ ಹೇಗೆ ನೋಡುವುದು, ಹೇಗೆ ನೀವು ಹೇಳ್ತೀರಿ ಅಂತ. ಸ್ನೇಹಿತರೆ, ನಮಗೆ ಅದಕ್ಕೆ ಏನು ವಿಶೇಷ ಉಪಕರಣ ಏನು ಬೇಡ. ಕೇವಲ ನಮ್ಮ ಭೂಮಿಯನ್ನು ಕಳೆಗಳನ್ನು ಸರಿಸಿ ನೋಡಿದಾಗ ನಮಗೆ ಗೊತ್ತಾಗ್ತದೆ. ಇಲ್ಲಿ ಯಥೇಚ್ಛ ಕಳೆ ಇದೆ. ಈ ಜಾಗವನ್ನು ಒಮ್ಮೆ ನೋಡಿ ಪರಿಶೀಲನೆ ಮಾಡುವ ನಾವು. ಇಲ್ಲಿ ನಮಗೆ ಮಣ್ಣನ್ನು ನೋಡಿದಾಗ ನಿಮಗೆ ಸ್ಪಷ್ಟ ಉತ್ತರ ಸಿಗ್ತದೆ. ಯಾವುದೇ ನೋಡಿ, ಈ ಮಣ್ಣನ್ನು ನೀವು ಪರಿಶೀಲನೆ ಮಾಡಿದಾಗ ನೋಡಿ, ಬೇರೆ ಬೇರೆ ರೀತಿಯ ಜೀವಿಗಳೆಲ್ಲ ಓಡಿಕೊಂಡಿದೆ. ಅಂದರೆ ಬೆಳಕು ಬಿದ್ದಾಗ ಅದು ಓಡಿಕೊಳ್ಳುವುದು, ಅಲ್ಲಿಂದ ಪಲಾಯನ ಮಾಡಲಿಕ್ಕೆ ನೋಡೋದು. ನೋಡಿ, ಇಲ್ಲಿ ಒಂದು ವಸ್ತು ನಿಮಗೆ ಕಾಣಲಿಕ್ಕೆ ಸಿಗ್ಬೋದು. ಇದು ಏನು ಅಂತ ಹೆಚ್ಚಿನವರಿಗೆ ಗುರುತ ಇರಬಹುದು ಇದರದ್ದು. ಸ್ನೇಹಿತರೆ, ಇದು ಎರೆಹುಳದ ಹಿಕ್ಕೆ. ಈ ಎರೆಹುಳದ ಹಿಕ್ಕೆ ಯಾಕೆ ನಮಗೆ ಇದಿಷ್ಟು ಕಾಣಲಿಕ್ಕೆ ಕಣ್ಣಿಗೆ ಕಾಣ್ತದೆ ಅಂತ ಹೇಳಿದರೆ, ಅದು ದೊಡ್ಡ ದೊಡ್ಡ ಹಿಕ್ಕೆಯನ್ನು ಹಾಕ್ತದೆ. ಹಾಗಾದರೆ ಇರುವೆ ಹಿಕ್ಕೆ ನಮಗೆ ಹೇಗೆ ಕಣ್ಣಿಗೆ ಕಾಣಲಿಕ್ಕೆ ಸಿಗ್ತದೆ? ಇರುವೆ ಅತೀ ಚಿಕ್ಕ ಜೀವಿ, ಅದರ ಹಿಕ್ಕೆ ನಮಗೆ ಕಾಣಲಿಕ್ಕೆ ಸಿಗ್ತದಾ? ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕೋಟಿಗಟ್ಟಲೆ ಜೀವಿಗಳಿದೆ. ನಮಗೆ ಯಾವ ಪ್ರಾಣಿ ದೊಡ್ಡದಿದೆಯಾ ಅದರ ಹಿಕ್ಕೆ ಸುಲಭದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ನಮ್ಮ ಈ ಮಣ್ಣಿನಲ್ಲಿ ಯಥೇಚ್ಛ ಪೋಷಕಾಂಶಗಳಿದೆ. ಇದಕ್ಕೆ ಇನ್ನೊಂದು ನೋಡಿ, ಈ ಮಣ್ಣನ್ನು ನಾನು ಕೈಯಲ್ಲಿ ಬಗ್ದು ತೋರಿಸ್ತೇನೆ. ಹೀಗೆ ತೆಗೆಯುವಾಗ ಬರಬೇಕು. ಹೆಚ್ಚಿನವರ ತೋಟದಲ್ಲಿ ಈ ರೀತಿಯ ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂತ ಹೇಳಿದರೆ, ನೀವು ಕಳೆಗಳನ್ನು ಪದೇ ಪದೇ ತೆಗೆದ ಕಾರಣ ಅಲ್ಲಿ ಯಾವುದೇ ರೀತಿಯ ಒಂದು ಜೀವಿಗಳ ಹಿಕ್ಕೆಗಳಾಗಲಿ ಅಥವಾ ಹ್ಯೂಮಸ್ ಅಂತ ಹೇಳ್ತೇವೆ, ಅದು ಯಾವುದೂ ಇರುವುದಿಲ್ಲ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ನೀವು ಕಳೆಯನ್ನು ಪದೇ ಪದೇ ತೆಗೆದದ್ದು ಅಷ್ಟೇ ಸ್ನೇಹಿತರೆ. ಈ ಕಳೆ ಇದ್ದರೆ ಮಾತ್ರ ನಮ್ಮ ಭೂಮಿಯ ಈ ಕಳೆಗಳ ಎಡೆಗಳಲ್ಲಿ ನಿಮಗೆ ಎಲ್ಲ ರೀತಿಯ ಜೀವಿಗಳಿರ್ತದೆ. ಅದಕ್ಕೆ ಬೇಕಾದ ವಾತಾವರಣವೇ ಇದು. ಹಾಗಾದರೆ ಕೆಲವರಿಗೆ ಅನಿಸ್ಬೋದು, ಯಾವ ರೀತಿಯ ಕಳೆ ಬೇಕು, ಕಳೆ ಬೇಕು ಸರಿ, ಯಾವ ರೀತಿಯ ಕಳೆ ಬೇಕು ಅಂತ. ಇದಕ್ಕೆ ನಾವು ಹೇಳುವುದೇನಂತ ಹೇಳಿದರೆ ಸ್ನೇಹಿತರೆ, ನಾವು ಯಾವುದೇ ರೀತಿಯ ಕಳೆಯನ್ನು ಬೆಳೆಸಬೇಕಂತ ಏನಿಲ್ಲ. ನಮ್ಮ ಭೂಮಿಯಲ್ಲಿ ನೈಸರ್ಗಿಕವಾಗಿ ನಾವು ಪದೇ ಪದೇ ಕಳೆಯನ್ನು ತೆಗೆಯದಿದ್ದರೆ ಪ್ರಕೃತಿಯೇ ನಮಗೆ ಕಳೆಯನ್ನು ಮಾಡಿಕೊಡ್ತದೆ. ನಾವು ಯಾವುದೇ ರೀತಿಯ ಕಳೆಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ಹಳದಿ ಹೂವಿನ ಗಿಡ ಅಂತ ಹೇಳ್ತಾರೆ. ಇದಕ್ಕೆ ತುಂಬ ಜನರಿಗೆ ಇದು ಪರಿಚಿತ. ಯಾಕಂತ ಹೇಳಿದರೆ ಅದು ಎಲ್ಲ ಕಡೆ ಈಗ ಸರ್ವವ್ಯಾಪಿಯಾಗಿ ಇದೆ ಅಂತ ಹೇಳ್ಬೋದು. ಈ ಕಳೆಯ ಬಗ್ಗೆ ಹೆಚ್ಚಿನ ಜನರಿಗೆ ತುಂಬ ತಪ್ಪಭಿಪ್ರಾಯ ಇದೆ. ಈ ಕಳೆ ಬಂದರೆ ತೋಟ ಲಗಾಡಿ ಅಂತಲೇ ಹೆಚ್ಚಿನವರು ಅಂದ್ಕೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಈ ಕಳೆಯ ಮಧ್ಯದಲ್ಲಿಯೇ ಒಂದು ಅಡಿಕೆ ಗಿಡ ಇದೆ. ನಿಮಗೆ ಈಗ ನಾನು ಈ ಕಳೆಯ ಮಧ್ಯದಲ್ಲಿ ಬೆಳೆಸಿರುವಂತಹ ಈ ಅಡಿಕೆ ಗಿಡವನ್ನು ತೋರಿಸ್ತೇನೆ. ನೋಡಿ ಹೇಗಿದೆ ಅಂತ. ನೋಡಿ ಎಷ್ಟು ಗುಣಮಟ್ಟದ ಹಿಂಗಾರ ಬಂದಿದೆ ಅಂತ ನೋಡಿ. ಯಾಕೆ ಇಷ್ಟು ಗುಣಮಟ್ಟದ ಅಡಿಕೆಯ ಹಿಂಗಾರ ಬಂತು? ಯಾವುದೇ ಗೊಬ್ಬರ ಇದಕ್ಕೆ ನಾನು ಹೊರಗಿನಿಂದ ಕೊಡಲಿಲ್ಲ, ರಾಸಾಯನಿಕ ಗೊಬ್ಬರ ಕೊಡಲಿಲ್ಲ, ಸಾವಯವ ಗೊಬ್ಬರ ಕೊಡಲಿಲ್ಲ. ಆದ್ರೂ ಕೂಡ ಇಷ್ಟು ಗುಣಮಟ್ಟದ ಹಿಂಗಾರ ಬಂದಿದೆ. ನೋಡಿ, ಇಲ್ಲಿ ಈ ಗಿಡವನ್ನು ತೋರಿಸ್ತೇನೆ. ನೋಡಿ ಹೇಗಿದೆ ಹಿಂಗಾರ. ಅಷ್ಟೇ ಅಲ್ಲ ಸ್ನೇಹಿತರೆ, ಇಲ್ಲಿ ಪಕ್ಕದ ಗಿಡ ಇನ್ನೊಂದು ತೋರಿಸ್ತೇನೆ. ನೋಡಿ, ಇದರಲ್ಲಿ ಇನ್ನೂ ಅಡಿಕೆ ಮುಗ್ದಿಲ್ಲ. ನೋಡಿ, ಮುಂದಿನ ವರ್ಷಕ್ಕೆ ಬೇಕಾದ ಹಿಂಗಾರ ಹೇಗಿದೆ ಅಂತ ನೋಡಿ. ನೋಡಿ, ಇಲ್ಲಿ ಒಂದು ಪಕ್ಕದ ಗಿಡ ತೋರಿಸ್ತೇನೆ ನೋಡಿ.
ನೀವು ಹಿಂಗಾರವನ್ನು ನೋಡಿ, ಅದರಲ್ಲೂ ಅಡಕೆ ಇದೆ ಇನ್ನೂ ಕೂಡ. ನೋಡಿ, ಕಳೆ ಇದೆ ಬುಡದಲ್ಲಿ. ಅದೇ ಹಳದಿ ಹೂವಿನ ಗಿಡ. ಸ್ನೇಹಿತರೆ, ಪ್ರಕೃತಿಯಲ್ಲಿ ನಾವು ಹಾಗೆಯೇ ಕಳೆಯನ್ನು ತೆಗೆದೇ ಬಿಟ್ಟರೆ ವಿಧ ವಿಧದ ಕಳೆಗಳು ಬರ್ತದೆ. ಈ ರೀತಿಯಲ್ಲಿ ವಿಧ ವಿಧದ ಕಳೆಗಳು ಬಂದ್ರೇ ನಮ್ಮ ಭೂಮಿಯಲ್ಲಿರುವ ಜೀವಿಗಳಿಗೆ ಆಹಾರ ಸಿಗುವುದು. ಈ ಎಲೆಗಳು ಸತ್ತು ಕೊಳೆತ ನಂತರ ಅದನ್ನು ಆಹಾರವಾಗಿ ತಿನ್ನುವಂಥದ್ದು ಈ ಜೀವಿಗಳು. ಅದು ಹಿಕ್ಕೆ ಹಾಕಿದಾಗ ಆಗುವಂಥದ್ದು ನಮ್ಮ ತೋಟಕ್ಕೆ ಗೊಬ್ಬರ. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತೇನೆ, ಕೇವಲ ಒಂದಿಷ್ಟು ಜಾಗದಲ್ಲಿ ಎಷ್ಟು ವಿಧದ ಕಳೆ ಇದೆ ಅಂತ. ಇಲ್ಲಿ ನೀವು ಗಮನಿಸು, ಕೆಲವರು ಅಂತಾರೆ ಈ ಹಳದಿ ಹೂವಿನ ಗಿಡ ಬಂದರೆ ಬೇರೆ ಯಾವುದೇ ಗಿಡವನ್ನು ಬರಲಿಕ್ಕೆ ಬಿಡುವುದಿಲ್ಲ ಅಂತ. ಇಲ್ಲಿ ನಿಮಗೆ ಹೀಗೆ ನೋಡಿದಾಗ ಕೇವಲ ಒಂದೇ ರೀತಿಯ ಕಳೆ ಅಂತ ಕಾಣ್ಬೋದು. ಆದರೆ ನೀವು ಪರಿಶೀಲನೆ ಮಾಡಿದಾಗ ನೋಡಿ ಎಷ್ಟು ವಿಧದ ಕಳೆ ಇದೆ ಅಂತ ಹೇಳಿದರೆ, ನೋಡಿ ತೋರಿಸ್ತೇನೆ. ಇದು ಹಳದಿ ಹೂವಿನ ಗಿಡ, ಇದು ಒಂದು ರೀತಿಯ ಕಳೆ. ನೋಡಿ, ಇಲ್ಲಿ ಒಂದು ಬಳ್ಳಿ ಇದೆ, ಇದು ಎರಡನೇ ರೀತಿಯ ಕಳೆ. ನೋಡಿ, ಇಲ್ಲಿ ಒಂದು ಗಿಡ ಇದೆ, ಇದು ಮೂರನೇ ರೀತಿಯ ಗಿಡ ಕಳೆ. ನೋಡಿ, ಇಲ್ಲಿ ಒಂದು ಬಳ್ಳಿ ಬಂದಿದೆ, ಇದು ನಾಲ್ಕನೇ ರೀತಿಯ ಕಳೆ. ನೋಡಿ, ಇಲ್ಲಿ ಒಂದು ಗಿಡ ಇದೆ ನೋಡಿ, ಇದು ಐದನೇ ರೀತಿಯ ಕಳೆ. ನೋಡಿದ್ರಲ್ಲ ಸ್ನೇಹಿತರೆ, ಕೇವಲ ಇಷ್ಟು ಜಾಗದಲ್ಲಿ 5 ವಿಧದ ಕಳೆಗಳಿದೆ. ಇಲ್ಲಿದೆ ಕೈಯಲ್ಲಿ ನನ್ನ. ಈ 5 ವಿಧದ ಕಳೆಗಳ ಎಲೆಗಳು ಹಣ್ಣಾಗಿ ಉದುರಿದಾಗ ನೋಡಿ, ಇಲ್ಲಿ ಅಡಿಭಾಗದಲ್ಲಿ ತೋರಿಸ್ತೇನೆ ನೋಡಿ, ಹಣ್ಣಾಗ್ತಾ ಬರ್ತಿದೆ ಅಡಿಭಾಗದ ಎಲೆಗಳು ನೋಡಿ. ಇದು ಎಲ್ಲ ತ್ಯಾಜ್ಯಗಳು ಈ ಜೀವಿಗಳಿಗೆ, ಭೂಮಿಯ ಒಳಗಿರುವ ಜೀವಿಗಳಿಗೆ ಆಹಾರವಾಗಿ ಸಿಗ್ತದೆ. ಅದನ್ನು ತಿಂತದೆ, ತಿಂದು ನಮಗೆ ಅತ್ಯುತ್ತಮ ಗುಣಮಟ್ಟದ ಗೊಬ್ಬರವನ್ನು ಮಾಡಿಕೊಡ್ತದೆ. ಹಾಗಾಗಿ ನಾನು ಹೇಳುವುದೇನಂತ ಹೇಳಿದರೆ, ಕಳೆಗಳನ್ನು ಬೆಳೆಸಿ ನಾವು ಯಾವುದೇ ರೀತಿಯ ಗೊಬ್ಬರವನ್ನು ತೋಟಕ್ಕೆ ಹಾಕುವ ಅಗತ್ಯ ಬರುವುದಿಲ್ಲ. ಎರೆಹುಳಗಳನ್ನು ಬೆಳೆಸಿ, ಎರೆಹುಳಗಳನ್ನು ನಾವು ತೋಟದಲ್ಲಿ ಅತಿ ಹೆಚ್ಚಿದ್ದರೆ ನಾವು ಹೊರಗಿನಿಂದ ತರುವಂತಹ ಯಾವುದೇ ಗೊಬ್ಬರದ ಅನಿವಾರ್ಯತೆ ಇಲ್ಲ. ಎಲ್ಲ ಪೋಷಕಾಂಶಗಳು, ಸೂಕ್ಷ್ಮ ಪೋಷಕಾಂಶ ಇರ್ಬೋದು, ಲಘು ಪೋಷಕಾಂಶ ಇರ್ಬೋದು, ಅಥವಾ ಮುಖ್ಯ ಪೋಷಕಾಂಶಗಳಿರ್ಬೋದು, ಸಾರಜನಕ, ರಂಜಕ, ಪೊಟ್ಯಾಶ್ ಎಲ್ಲವೂ ಈ ಭೂಮಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತಾ ಇರ್ತದೆ. ಹೀಗಾಗಿ ನಾವು ಯಾವುದೇ ಕಾರಣಕ್ಕೂ ನಾವು ಕಳೆಗಳನ್ನು ಬೆಳೆಸಿದರೆ ನಮ್ಮ ತೋಟಕ್ಕೆ ಗೊಬ್ಬರವನ್ನು ಕೊಡುವಂತಹ ಪ್ರಮೇಯವೇ ಬರುವುದಿಲ್ಲ ಸ್ನೇಹಿತರೆ. ನಾವು ಮಾಡಬೇಕಾದ ಏನಂತ ಹೇಳಿದರೆ, ಕಳೆಗಳನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ತೆಗೀತಾ ಬಂದರೆ ನಮ್ಮ ಭೂಮಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಸಹಜವಾಗಿ ಉತ್ಪತ್ತಿಯಾಗುವ ಗೊಬ್ಬರದ ಅಂಶ ಹೆಚ್ಚಾಗ್ತಾ ಬರ್ತದೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.